ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ನಮ್ಮ ಸಹಕಾರ ಸಚಿವರು, ನಾಯಕರ ಹುಲಿ, ಧೀಮಂತ ನಾಯಕ, ರಾಜ್ಯದ ನಾಯಕ, ನಾಯಕರ ಹುಲಿ ಸನ್ಮಾನ್ಯ ಕೆ.ಎನ್. ರಾಜಣ್ಣವರನ್ನ ಯಾವುದೇ ರೀತಿ ಮುನ್ಸೂಚನೆಯನ್ನು ನೀಡದಂತೆ, ಕಾರಣನೂ ಸಹ ಕೇಳದಂತೆ ಅವರನ್ನ ಸಂಪುಟದಿಂದ ವಜಾ ಮಾಡಿದ್ದಾರೆ. ಇದು ರಾಜಣ್ಣ ಅವರು ಒಬ್ಬರನ್ನೇ ವಜಾ ಮಾಡಿದ್ದಲ್ಲ, ಇಡೀ ನಾಯಕ ಸಮುದಾಯನೇ ಅವರು ವಜಾ ಮಾಡ್ದಂಗಾಗಿದೆ. ನಾಯಕ ಸಮುದಾಯಕ್ಕೆ ಮಾಡಿದಂಥ ಒಂದು ಘೋರ ಅನ್ಯಾಯವಾಗಿದೆ. ಆದ್ರಿಂದ ಈ ಪ್ರತಿಭಟನೆ ಮುಖಾಂತರ ನಾವು ಎಚ್ಚರ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಈ 15 ದಿನದೊಳಗಡೆ ಕೆ.ಎನ್. ರಾಜಣ್ಣರವ್ರನ್ನ ಪುನರ್ ಸಂಪುಟಕ್ಕೆ ಸೇರಿಸ್ಕೊಳ್ಳೇಬೇಕು ಅಂತ ಹೇಳಿ ಈ ಒಂದು ಪ್ರತಿಭಟನಾ ಮುಖಾಂತರವಾಗಿ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಇದು ನಮ್ಮ ಸಮಾಜಕ್ಕೆ ಆದಂಥ ಅನ್ಯಾಯ. ರಾಜಣ್ಣವ್ರು ಒಬ್ಬರಿಗೆ ಅನ್ಯಾಯ ಆಗಿರಲಿಲ್ಲ, ಇನ್ನೂ ಅತಿ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರಬೇಕಾಗಿತ್ತು. ಮಳೆ ಕಾರಣದಿಂದ ಬಂದಿಲ್ಲ, ಮತ್ತು ಗದ್ದೆ ನಾಟಿಗಳೆಲ್ಲ ಕಾರಣದಿಂದ ಸಹ ಬಂದಿಲ್ಲ. ಇನ್ನು ನಮ್ಮ ನಿರೀಕ್ಷೆ ಮಾಡೋದು 20,000 ಜನ ನಿರೀಕ್ಷೆ ಮಾಡಿದ್ದು. ಈಗ ನಾವು 10,000 ಜನಕ್ಕೆ ಏನು ನಿರೀಕ್ಷೆ ಮಾಡೋದು ಅಷ್ಟು ಜನಗಳು ಬಂದಿದ್ದಾರೆ. ಇನ್ನೂ ಅಕಸ್ಮಾತ್ ಏನಾದರೂ 15 ದಿನದೊಳಗೆ ಸಂಪುಟಕ್ಕೆ ಸೇರಿಸ್ಕೊಳ್ಳಿಲ್ಲ ಅಂದರೆ ರಾಜ್ಯಾದ್ಯಂತ ನಾವು ಮತ್ತೊಮ್ಮೆ ಕೇಂದ್ರ ರಾಜ್ಯ ವಿಧಾನಸೌಧ ಮುಂದೆ ಪ್ರತಿಭಟನೆಯನ್ನು ಮಾಡೋಕ್ಕೆ ನಾವು ಹಮ್ಮಿಕೋತೀವಿ. ಎಚ್ಚರಿಕೆ ಗಂಟೆನೇ ಇದು. ಇದು ನಾವು ಒಬ್ರಿಗಲ್ಲ ಇಲ್ಲ ಅಂತ ಹೇಳಿದ್ರೆ ಮುಂದೆ ನಮ್ಮ ನಾಯಕ ಸಮಾಜ ಒಂದು ಈ ಒಂದು ಯಾವ ಮುಂದೆ ಬರುವಂಥ ಸರ್ಕಾರಗಳಿಗೆ, ಒಂದು ಒಂದು ಪಾರ್ಟಿಗಳಿಗೆ ಇದೊಂದು ಮುನ್ನ ಎಚ್ಚರಿಕೆ ಗಂಟೆ ಇದು. ಈ ನಮ್ಮ ಸಮಾಜ ಮುಂದೊಂದಿನ ಪಾಠ ಕಲಿಸುತ್ತೆ. ಮೊದಲು ಹಿಂದೆ ನಮ್ಮ ಸಮಾಜಕ್ಕೆ ಯಾರು ಒಬ್ಬ ಮುನ್ನುಡಿ ಬರೆಯೋಕ್ಕಿಂತ ಯಾರೂ ಇಲ್ಲ. ಇವತ್ತು ಎಲ್ಲರೂ ಬುದ್ಧಿವಂತರಾಗಿದ್ದೀವಿ, ಎಲ್ಲರನ್ನೂ ತಿಳುವಳಿಕೆ ಉಳ್ಳಂಥ ಜನಗಳಾಗಿದ್ದೀವಿ. ಹಾಗಾಗಿ ನಾಯಕ ಸಮಾಜ ಮುಂದೊಮ್ಮೆ ಖಂಡಿತವಾಗಿ ಒಂದು ಪಾಠ ಕಲಿಸೋದಕ್ಕೆ ಎಚ್ಚರಿಕೆ ಗಂಟೆಯನ್ನು ನೀಡ್ತಾ ಇದ್ದೀವಿ. ಅನ್ಯಾಯ ಆಗ್ತಿದೆಯಲ್ಲ ಸರ್, ಖಂಡಿತ ಅನ್ಯಾಯ ಆಗ್ತಿಲ್ಲ ಸರ್. ಯಾವುದೇ ಕಾರಣಕ್ಕೂ ಮುನ್ಸೂಚನೆ ನೀಡಿದಂತೆ, ಏಕಾಏಕಿ ನೋಟಿಸು ಸಹ ಕೊಡದಂತೆ ಇವತ್ತು ಅವರ ಸಂಪೂರ್ಣ ವಜಾ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಅವಮಾನ ಅಲ್ವಾ ಸರ್? ನಮಗೆ, ನಮ್ಮ ಸಮಾಜಕ್ಕೆ ಅವಮಾನ ಅಲ್ವಾ? ಅದನ್ನ ಹೇಳಿ ಅದಕ್ಕೋಸ್ಕರವಾಗಿ ಈ ದಿನ ನಾವು ಮುನ್ಸೂಚನೆ ಕೊಡ್ತಾ ಇದೀವಿ ನಾವು ಅವ್ರಿಗೆ. ದಯಮಾಡಿ 15 ದಿನದೊಳಗೆ ಪುನಃ ಸಂಪುಟಕ್ಕೆ ಸೇರಿಸ್ಕೊಳ್ಳೇಬೇಕು ಅಂತೇಳಿ ಅವ್ರಿಗೆ ನಾವು ಇವತ್ತು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದೀವಿ ಈ ದಿನ.